ರಾಜಣ್ಣರ 75ನೇ ವರ್ಷದ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಅಮೃತ ಮಹೋತ್ಸವವನ್ನು ತುಮಕೂರಿನ ಜೂನಿಯರ್ ಕಾಲೇಜಿನ ಮೈದಾನದಲ್ಲಿ ಇವತ್ತು ಹಮ್ಮಿಕೊಳ್ಳಲಾಗಿರುವಂಥದ್ದು. ಈ ಕಾರ್ಯಕ್ರಮಕ್ಕೆ ಸಾಕಷ್ಟು ಜನ ಬರುವಂತಹ ನಿರೀಕ್ಷೆ ಇದೆ. ಇನ್ನು ಈ ಸಂಬಂಧಪಟ್ಟಂತೆ ತುಮಕೂರಿನ SP ಅವರು ಮಾತಾಡಲಿಕ್ಕೆ ನನ್ನ ಜೊತೆ ಇದ್ದಾರೆ, ಅವ್ರನ್ನೇ ನಾನು ಮಾತಾಡಿಸಿ ಹೋಗ್ತೀನಿ. ಸರ್, ಇವತ್ತಿನ ಕಾರ್ಯಕ್ರಮಕ್ಕೆ ಯಾವ ರೀತಿಯಾದಂಥ ಒಂದು ಸಿದ್ಧತೆ ಮಾಡಿಕೊಳ್ಳಲಾಗಿದೆ?
ಈಗ ನಿನ್ನೆ ಹೇಳಿದಂಗೆ ಎಲ್ಲ ಬಂದೋಬಸ್ತ್ ಅರೇಂಜ್ಮೆಂಟ್ಸ್ ಮಾಡಲಾಗಿದೆ ಆ್ಯಂಡ್ ರೂಟ್ ಬಂದೋಬಸ್ತ್ ಮಾಡಲಾಗಿದೆ, ಸ್ಟೇಜ್ ಬಂದೋಬಸ್ತ್ ಮಾಡಲಾಗಿದೆ. ಸೊ ಜನ ಬಂದಂಗೆ ಬಂದಂಗೆ ನಾವು ಇಲ್ಲಿ ಫ್ರಿಸ್ಕಿಂಗ್ ಮಾಡಿ ಒಳಗೆ ಕಳಿಸ್ತೀವಿ. ಆ್ಯಂಡ್ ಅಲ್ಲಿ ಕಾರ್ಯಕ್ರಮ ಸ್ಥಳದಲ್ಲಿ ಆಲ್ರೆಡಿ ಬಂದೋಬಸ್ತ್ ಇದೆ. ಸೊ ಯಾರು ಏನು ತರಲೆ ಮಾಡದಂಗೆ ಇದು ನೋಡ್ಕೊಳ್ಳೋದು ಬಂದೋಬಸ್ತ್ ರೆಸ್ಪಾನ್ಸಿಬಿಲಿಟಿ ಇರುತ್ತೆ.
ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಯಾರ್ಯಾರೆಲ್ಲ ಬರ್ತಾ ಇದ್ದಾರೆ ಅಂತೇಳಿ ಸರ್, ಯಾಕಂದರೆ CM ಕೂಡ ಬರ್ತಾ ಇದ್ದಾರೆ ಅನ್ನುವಂಥ ಮಾಹಿತಿ ಇದೆ.
ಮಾನ್ಯ ಮುಖ್ಯಮಂತ್ರಿ ಅವರು, ಮಾನ್ಯ ಗೃಹ ಸಚಿವರು, ಮಾನ್ಯ DCM ಅವರು ಇವರೆಲ್ಲ ಬರ್ತಾ ಇದ್ದಾರೆ. ಅವ್ರ ಜೊತೆಗೆ ಸುಮಾರು 15 ಜನ ಮಿನಿಸ್ಟರ್ಸು ಸಹ ಬರ್ತಾ ಇದ್ದಾರೆ. ಅವ್ರ ಜೊತೆಗೆ ಲೋಕಲ್ ಸ್ಥಳೀಯ MLA ಅವರು, MLC ಅವರು ಇವರೆಲ್ಲ ಬರ್ತಾ ಇದ್ದಾರೆ.
ಸರ್, ಇವತ್ತು CM ಕೂಡ ಬರುವಂಥ ನಿಟ್ಟಿನಲ್ಲಿ ಸಾಕಷ್ಟು ಜನ ನಿರೀಕ್ಷೆ ಇದೆ ಇಲ್ಲಿ ಬರುವಂಥದ್ದು. ಎಷ್ಟು ಜನ ಬರ್ಬೋದು ಅನ್ನುವಂಥ ಒಂದು ಮಾಹಿತಿ ಇದೆ ಅಂತ ಹೇಳಿ.
ಸುಮಾರು ನಾವು ಈ ವೆಹಿಕಲ್ಸ್ ಎಸ್ಟಿಮೇಷನ್ ಎಲ್ಲ ತಿಳ್ಕೊಂಡು 1 ಲಕ್ಷದಿಂದ 1,20,000 ತನಕ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ. ಸೊ ಅದಕ್ಕೆ ಅನುಗುಣವಾಗಿ ಅರೇಂಜ್ಮೆಂಟ್ಸು ಮಾಡಲಾಗಿದೆ. ಸೊ ಅದು ನಾವು ಬಂದೋಬಸ್ತ್ ಮಾಡ್ತಾ ಇದ್ವಿ.
ಒಟ್ಟಾರೆಯಾಗಿ ಸರ್, ಇವತ್ತಿನ ಪೊಲೀಸ್ ಭದ್ರತೆಯಲ್ಲಿ ಎಷ್ಟು ಜನರನ್ನ ನಿಯೋಜನೆ ಮಾಡಲಾಗಿದೆ ಅಂತ ಹೇಳಿ ಸರ್.
ನಾವು ಸುಮಾರು 2,000 ಜನನ ನಿಯೋಜಿಸಲಾಗಿದೆ, ರೂಟ್ ಬಂದೋಬಸ್ತು ಮತ್ತು ಸ್ಥಳೀಯ ಬಂದೋಬಸ್ತು.
ಜೊತೆಗೆ ಸರ್, ಸಾಕಷ್ಟು ಮಾರ್ಗ ಬದಲಾವಣೆ ಕೂಡ ಮಾಡಲಾಗಿರುವಂಥದ್ದು, ಟ್ರಾಫಿಕ್ ಜಾಮ್ ಆಗುವಂಥ ಒಂದಷ್ಟು ಸನ್ನಿವೇಶಗಳು ಕೂಡ ಸೃಷ್ಟಿಯಾಗುವಂಥ ಸಾಧ್ಯತೆ ಇದೆ. ಇದಕ್ಕೆ ಯಾವ ರೀತಿಯಾದಂಥ ಒಂದು ಪ್ರಿಪ್ರೇಷನ್?
ಸೊ BH road ಯಾರು ಯೂಸ್ ಮಾಡದಂಗೆ ನಾವು ಈಗಾಗಲೇ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಬೆಳಗ್ಗೆ ಈಗ 9ರಿಂದ ರೆಸ್ಟ್ರಿಕ್ಷನ್ಸ್ ಶುರು ಆಗ್ತವೆ. ಮಿಕ್ಕಿದ ಡೈವರ್ಷನ್ಸ್ ಬಂದು ಒಂದು ರಿಂಗ್ ರೋಡ್ ಕಡೆ, ತಿಪಟೂರು ಕಡೆ ಹೋಗಬೇಕಾಗಿರೋರು ರಿಂಗ್ ರೋಡ್ ಕಡೆ ಹೋಗಬೇಕು. ಮತ್ತು ಶಿರಾ ಕಡೆ ಮತ್ತು ಈ ಥರ ಹೋಗೋರು ಟೌನ್ ಒಳಗೆ ಹೋಗಿ ಹೋಗ್ಬೇಕಂದ್ರೆ ಈ ಅಮಾನಿಕೆರೆ ಕೋತಿತೋಪು ರೋಡ್ ಮೂಲಕ ಶಿರಾ ಗೇಟಿಂದ ಹೋಗಬೇಕಾಗುತ್ತೆ.
ಮತ್ತೊಂದು ಕಡೆ ಸರ್, ಹೇಮಾವತಿ ಕಿಚ್ಚು ಕೂಡ ತುಮಕೂರಲ್ಲಿ ಇರುವಂಥದ್ದು. ಇದರ ನಡುವೆ ಒಂದಷ್ಟು ಅಹಿತಕರ ಘಟನೆ ಆಗ್ಬೋದು ಅನ್ನುವಂಥ ಒಂದು ಸಾಧ್ಯತೆ ಇದೆ. ಯಾಕಂದರೆ CM ಬಂದಂಥ ಸಂದರ್ಭದಲ್ಲಿ ಕಪ್ಪು ಬಾವುಟ ತೋರಿಸುವಂಥ ಒಂದಷ್ಟು ಸಾಧ್ಯತೆಗಳಿದೆ ಅನ್ನುವಂಥ ಮಾಹಿತಿ ಇರುವಂಥದ್ದು. ಇದ್ರ ಬಗ್ಗೆ ಯಾವ ರೀತಿ ಪ್ರಿಪರೇಷನ್?
ಸೊ ಎಲ್ಲ ಹೇಮಾವತಿ ಹೋರಾಟ ಸಮಿತಿ ಅವರ ಜೊತೆನೂ ಮಾತಾಡಿದ್ದೀವಿ. ಮುಂದೆ ಅಲ್ಲಿ ಯಾರ್ಯಾರು ಹೋರಾಟ ಮಾಡ್ತಿದ್ರು ಅವ್ರ ಜೊತೆನೂ ಸಂಪರ್ಕದಲ್ಲಿದ್ದೀವಿ. ಇದು ರಾಜಣ್ಣ ಅವರದು, ಮಾನ್ಯ ಕೋಆಪರೇಷನ್ ಮಿನಿಸ್ಟರ್ ಸಾಹೇಬರದು 75th ಅವರು ಪರ್ಸನಲ್ ಈವೆಂಟ್ ಆಗಿರೋದ್ರಿಂದ ಯಾರು ಇದರಲ್ಲಿ ಈ ಥರ ಮಾಡಬಾರ್ದು ಅಂತ ಅವ್ರಿಗೂ ನಾವು ಇನ್ಸ್ಟ್ರಕ್ಷನ್ಸ್ ಕೊಡಲಾಗಿದೆ. ಆ್ಯಂಡ್ ಹಂಗೇನಾದರೂ ಯಾರಾದರೂ ಈ ಥರ ಮಾಡಿದರೆ ಇಮ್ಮಿಡಿಯೇಟ್ಲಿ ಅವ್ರನ್ನ ಪ್ರಿವೆಂಟಿವ್ ಕಸ್ಟಡಿಗೆ ತೊಗೊಂಡು ಅವ್ರ ಮೇಲೆ ಶಿಸ್ತು ಕ್ರಮ ಮಾಡಲಾಗುತ್ತೆ.
ಇದಿಷ್ಟು ಕೂಡ Tumkur SP Ashok ಅವರ ಮಾತು. ಕ್ಯಾಮ್ರಾ ಪರ್ಸನ್ ವಿಜಯ್ ಜೊತೆ ಜಗದೀಶ್, TV9 Tumakuru.